ತುಂಬ ಜನ ನನಗೆ ನಮ್ಮ ವಿಡಿಯೋಸ್ ನೋಡಿ ಹೇಳಿದರು ತಾಯಂದಿರು, ಮೇಡಮ್ ನಿಮ್ಮ ವಿಡಿಯೋ ನೋಡಿ ಚಾಕ್ಲೇಟ್ ಬಿಸ್ಕೆಟ್ ಕೊಡೋದು ಬಂದ್ ಮಾಡಿದಾಗಿಂದ ನಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ.
ದೇವಸ್ಥಾನದಲ್ಲಿ ಹೇಳಿದ್ರಲ್ಲ,
ಅಲ್ಲಿವರೆಗೂ ಒಂಥರ ಅಂದರೆ ಅವ್ರಿಗೆ ವಾಕಳಿಸುತ್ತೆ.
ಯಾವ ದೇವಸ್ಥಾನ ಅದು?
ದಿನ ಬೆಳಗ್ಗೆ ಎದ್ದಿದ್ದೇನೆ ನಮ್ಮ ಹೊರನಾಡು ದೇವಸ್ಥಾನದಲ್ಲಿ ತುಂಬ ಜನ ಹೇಳು, ಡೆಸರ್ಟ್ಸಿಂದ, ಕೇಕಿಂದ, ಬಿಸ್ಕೆಟ್ಸಿಂದ, ಚಾಕ್ಲೇಟ್ಸಿಂದ ಎಷ್ಟು ಸ್ಪೂನ್ಸ್ ಶುಗರು ನಮ್ಮ ದೇಹಕ್ಕೆ ಹೋಗ್ತಾ ಇರಬಹುದು. ಸೊ ಒಂದು ತಿಂಗ್ಳಿಗೆ ಎಷ್ಟು ಸ್ಪೂನ್ ಹೋಗುತ್ತೆ, ಒಂದು ವರ್ಷಕ್ಕೆ ಎಷ್ಟು ಸ್ಪೂನ್ ಹೋಗುತ್ತೆ. ಟೇಸ್ಟ್ ಏನಂತಾರೆ ಅದನ್ನು, ಟೇಸ್ಟ್ ಮೇಕರು, ಅದು ಅಜಿನಮೋಟೊ.
Taste powder, Ajinomoto.
ಅಜಿನಮೋಟೋಗಳನ್ನ ಹಾಕಿ ಹಾಕಿ ಅದನ್ನು ಟೇಸ್ಟಿ ಊಟ ಮಾಡ್ತಾರೆ. ಮನೆಯಲ್ಲಿ ಇವಾಗೆಲ್ಲ ರುಚಿ ಬರ್ತಾ ಇಲ್ಲ, ಅನ್ನ ಸಾಂಬಾರೆಲ್ಲ ಎಲ್ಲರದು ರುಚಿ ಹೊರಟೋಗಿದೆ. ಸೊ ನಮ್ಮ ದೇಶದಲ್ಲಿರುವ ಜನಸಂಖ್ಯೆಗೆ ಬೇಕಾಗುವಷ್ಟು ಬೆಣ್ಣೆ ಉತ್ಪತ್ತಿ ನಮ್ಮ ದೇಶದಲ್ಲಿ ಆಗ್ತಾ ಇಲ್ಲ. ಆದರೆ ನಮ್ಮ ದೇಶದಲ್ಲಿ ಬಿಸ್ಕೆಟ್ಸ್ ಮತ್ತು ಚಾಕ್ಲೇಟ್ಸ್ನ ಪ್ರೊಡಕ್ಷನ್ನು ಅಷ್ಟೂ ಜನಸಂಖ್ಯೆಗೆ ತಲುಪಿಸೋ ಅಷ್ಟು ಇದೆ ಬಿಸ್ಕೆಟ್ಸ್ ಮತ್ತು ಚಾಕ್ಲೇಟ್ಸ್. ಆದರೆ ಹಾಲು ಮತ್ತು ಬೆಣ್ಣೆಯ ಉತ್ಪತ್ತಿ ಅಷ್ಟೊಂದಿಲ್ಲ. ಹಾಗಾಗಿ ಚಾಕ್ಲೇಟ್ಸ್ ಮತ್ತು ಬಿಸ್ಕೆಟ್ಸ್ನಲ್ಲಿ ಪಾಮ್ ಆಯಿಲ್ ಅಥವಾ ಡಾಲ್ಡಾ, ಅದರಲ್ಲಿ ಜಿಡ್ಡಿನಂಶ ಜಾಸ್ತಿ ಬರುತ್ತಲ್ಲ, ಬೆಣ್ಣೆ ತರಹ ಜಿಡ್ಡಿನಂಶ ಜಾಸ್ತಿ ಬರ್ತದೆ. ಹಾಗಾಗಿ ಆ ಬೆಣ್ಣೆಗೆ ಕರೆಕ್ಟಾಗಿ ಸೂಟ್ ಆಗುವಂತಹ ಸಬ್ಸ್ಟೆನ್ಸ್ ಯಾವುದು ಅಂದರೆ ಡಾಲ್ಡಾ. ಅದನ್ನು ಹಾಕಿ ಈಗ ನೀವು ಚಾಕ್ಲೇಟ್ನ ಮುಟ್ಟಿದ್ರೆ ಆಯ್ಲಿ ಆಯ್ಲಿ ಇರುತ್ತಾ? It's not butter. ನೀವು ಹಿಂದೆ ರ್ಯಾಪರ್ನ ಓದಿದ್ರೆ ಎಷ್ಟು ಪರ್ಸೆಂಟೇಜ್ ಬಟರ್ ಇದೆ, ಎಷ್ಟು ಪರ್ಸೆಂಟೇಜ್ ಕೋಕೋ ಇದೆ. ಕೋಕೋನೂ ಅಷ್ಟೇ, ಕೋಕೋ ಪ್ರೊಡಕ್ಷನ್ ಅಷ್ಟು ಲಾರ್ಜ್ ಕ್ವಾಂಟಿಟಿನಲ್ಲಿ ಇಲ್ಲ ನಮ್ಮ ದೇಶದಲ್ಲಿ. ಅದ್ರದ್ದು ಫ್ಲೇವರ್ಗಳನ್ನ ಹಾಕಿರ್ತಾರೆ, ಸಿಂಥೆಟಿಕ್ ಕಲರ್ಸ್ನ ಹಾಕಿರ್ತಾರೆ. ನೀವು ರ್ಯಾಪರ್ನ ನೋಡಿದಾಗ ನಿಮಗೆ ಗೊತ್ತಾಗ್ತದೆ.
Cacao is healthy ಅಂತಾರೆ.
Cacao is the purest form of flavour, cocoa flavour. ಆದರೆ ಕಕಾವು ಅವೈಲಬಿಲಿಟಿನೂ ಇಲ್ಲ, ಕೋಕೋ ಅವೈಲಬಿಲಿಟಿನೂ ಬಹಳ ಕಡಿಮೆ. ಇಷ್ಟೇ ಇಷ್ಟು ಹಾಕಿರ್ತಾರಷ್ಟೇ. ನೀವು ಪರ್ಸೆಂಟೇಜ್ ನೋಡಿ ಎಷ್ಟು ಪರ್ಸೆಂಟೇಜ್ ಏನೇನು ಅಂತ. And when it comes to biscuits, maida is the main ingredient. ಅವರು ಸ್ಮಾರ್ಟಾಗಿ ಏನಂತ ಹಾಕ್ತಾರೆ ಅಂದರೆ ವೀಟು ರಿಫೈನ್ಡ್ ವೀಟ್ ಫ್ಲಾರ್ ಅಂತ ಹಾಕ್ತಾರೆ. Refined wheat flour, you know about it, ಅಂದರೆ ಮೈದಾ. ಸೊ ಮೈದಾಗೆ ಡಾಲ್ಡಾ ಹಾಕಿ, ಶುಗರ್ ಹಾಕಿ, ಈಗ ಎಲ್ಲರೂ ಶುಗರಿಂದ ದೂರ ಇದ್ದಾರೆ because highly processed ಕಂಟೆಂಟ್ ಅದು. ಪ್ರಾಸೆಸ್ ಎಷ್ಟಾಗತ್ತೆ ಅಂದರೆ ಶುಗರ್, ಒಂದು ಶುಗರ್ ಆಗಬೇಕು, ಬೆಲ್ಲದ ನಮ್ಮ ಕಬ್ಬಿನ ಹಾಲು ಬೆಲ್ಲ ಹಾಕಬೇಕು, ಇದು ಶುಗರ್ ಆಗಬೇಕು ಅಂದರೆ ಹೈಲಿ ಪ್ರಾಸೆಸ್ಡ್. ಸೊ ಅದನ್ನು ದೂರ ಇರಬೇಕು ಅಂದಾಗ, ಬಟ್ ನೀವು ಬಿಸ್ಕೆಟ್ಸು ಚಾಕ್ಲೇಟ್ಸು ಎಲ್ಲ ರೆಗ್ಯುಲರಾಗಿ ತಿಂತಾಯಿದ್ರೆ ದಿನದಲ್ಲಿ ಎಷ್ಟು ಸ್ಪೂನ್ ಶುಗರ್ ಹೋಗುತ್ತೆ ಅಂತ ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಡೆಸರ್ಟ್ಸಿಂದ, ಕೇಕಿಂದ, ಬಿಸ್ಕೆಟ್ಸಿಂದ, ಚಾಕ್ಲೇಟ್ಸಿಂದ ಎಷ್ಟು ಸ್ಪೂನ್ಸ್ ಶುಗರು ನಮ್ಮ ದೇಹಕ್ಕೆ ಹೋಗ್ತಾ ಇರಬಹುದು. ಸೊ ಒಂದು ತಿಂಗ್ಳಿಗೆ ಎಷ್ಟು ಸ್ಪೂನ್ ಹೋಗುತ್ತೆ, ಒಂದು ವರ್ಷಕ್ಕೆ ಎಷ್ಟು ಸ್ಪೂನ್ ಹೋಗುತ್ತೆ?
ಏನೇನು ಕಾಂಪ್ಲಿಕೇಶನ್ ಬರ್ತದೆ ಅದರಿಂದ?
ಡೈಜೆಸ್ಟ್ ಆಗೋದಿಲ್ಲ.
ಬಟ್ ಸ್ಟಿಲ್ ಕಾಫಿ, ಟೀ ಅದಕ್ಕೆಲ್ಲ ತುಂಬ ಹೋಗ್ತಾರಲ್ಲ, ಬೇಡ ಅಂತ ಗೊತ್ತು.
ನೆಕ್ಸ್ಟ್
ಇದೇನಾಗತ್ತೆ ಅಂದರೆ ಅಗ್ನಿನ ಮಂದ ಮಾಡುತ್ತೆ. ಸ್ವೀಟ್ಸು ನಮ್ಮ ದೇಹಕ್ಕೆ ಏನೇ ಒಂದು ಜೀರ್ಣ ಆಗಬೇಕು ಅಂದರೆ ನಮಗೆ ಫೈಯರ್ ಇರಬೇಕು, ಆ ಫೈಯರ್ನ ಮಂದ ಮಾಡಿಬಿಡತ್ತೆ. ಮತ್ತು ಈ ಡಾಲ್ಡಾ ಮೈದಾ ಎಲ್ಲನೂ ತುಂಬ ಟೈಮ್ ಬೇಕು ಅದು ಡೈಜೆಸ್ಟ್ ಆಗೋದಕ್ಕೆ. ಮುಂಚೆ ನಮ್ಮ ಶಾಲೆಯಲ್ಲಿ ಈ ಕಲರ್ ಪೇಪರ್ ಸ್ಕೂಲ್ ಡೇ ಎಲ್ಲ ಆಗುವಾಗ ಕಲರ್ ಪೇಪರ್ನೆಲ್ಲ ಅಂಟಿಸ್ತಾ ಇದ್ವಲ್ಲ, ಮೈದಾನ ನೀರಲ್ಲಿ ಕಲಸಿ ಅಲ್ಲ ಸರ್,
ಅದನ್ನ
ಹೌದು, ಈಗಲೂ ಮಾಡ್ತಾರೆ,
ಗಮ್ ಮಾಡಿ
ಹೌದು,
ಈಗಲೂ ಹಾಕ್ತಾರೆ.
ಗಾಳಿಪಟ ಮಾಡಬೇಕು ಅಂದ್ರೆ
ಅದನ್ನೇ ಮಾಡಿ.
ಆ ಗಮ್ಮಿರೋ ಅಂಶ ಬಾಯಿಂದ ಒಳಗಡೆನೆ ಹೋಗೋದಿಲ್ಲ. ಗಮ್ನ ಚ್ಯೂ ಮಾಡುವಾಗ ನೀವು ಗೋಧಿ ಕಾಳನ್ನ ಎತ್ಕೊಂಡು ಚ್ಯೂ ಮಾಡಿ ಅದನ್ನು ನುಂಗ್ತೀರಾ? ನುಂಗ್ಲಿಕ್ಕೆ ಆಗೋದಿಲ್ಲ, because ಅದು ಗಮ್ ಕನ್ಸಿಸ್ಟೆನ್ಸಿನಲ್ಲಿರುತ್ತೆ. ಸೊ ಗಮ್ಸ್ನ ನಾವು ಚ್ಯೂಂಗಮ್ನ ನಾವು ಯಾವತ್ತೂ ನುಂಗೋದಿಲ್ಲ, ಜಸ್ಟ್ ಬಾಯಲ್ಲಿ ಅಗ್ದು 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 ಉಗುಳ್ತೇವೆ. ಅದನ್ನೇ ನಾವು ಈ ರೋಟಿ ರೂಪದಲ್ಲಿ, ಚಪಾತಿ ರೂಪದಲ್ಲಿ ನಾವು ರೆಗ್ಯುಲರಾಗಿ ತಗೊಳ್ತಾ ಇದ್ದೀವಿ ಅಂದಾಗ ಅದು ಹೇಗೆ ಡೈಜೆಸ್ಟ್ ಆಗ್ಬೋದು ಅಲ್ವಾ? ಸೊ ಅದು ಏನು ಮಾಡುತ್ತೆ, ಬಾಡಿನಲ್ಲಿರೋ ಡೈಜೆಸ್ಟಿವ್ ಜ್ಯೂಸ್ಗಳನ್ನ ಕಮ್ಮಿ ಮಾಡಿಬಿಡತ್ತೆ, ಅಂದರೆ ಮಂದ ಮಾಡುತ್ತೆ. ಡೈಜೆಸ್ಟಿವ್ ಜ್ಯೂಸ್, ಹೈಡ್ರೋಕ್ಲೋರಿಕ್ ಆ್ಯಸಿಡ್ಸ್, ಆ ಆ್ಯಸಿಡ್ಸ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ರೆಗ್ಯುಲರ್ ಆಗಿ ಇದನ್ನು ಮಕ್ಕಳು ಸೇವನೆ ಮಾಡ್ತಾನೆ ಮಾಡ್ತಾನೆ ಬರ್ತಾಯಿದ್ರೆ ಮನೆ ಊಟ ಸೇರೋದಿಲ್ಲ. ತುಂಬ ಜನ ನನಗೆ ನಮ್ಮ ವಿಡಿಯೋಸ್ ನೋಡಿ ಹೇಳಿದರು ತಾಯಂದಿರು, ಮೇಡಮ್ ನಿಮ್ಮ ವಿಡಿಯೋ ನೋಡಿ ಚಾಕ್ಲೇಟ್ ಬಿಸ್ಕೆಟ್ ಕೊಡೋದು ಬಂದ್ ಮಾಡಿದಾಗಿಂದ ನಮ್ಮ ಮಕ್ಕಳು ಚೆನ್ನಾಗಿ ಊಟ ಮಾಡ್ತಾರೆ.
ದೇವಸ್ಥಾನದಲ್ಲಿ ಹೇಳಿದ್ರಲ್ಲ,
ಅಲ್ಲಿವರೆಗೂ ಒಂಥರ ಅಂದರೆ ಅವ್ರಿಗೆ ವಾಕಳಿಸುತ್ತೆ.
ಯಾವ ದೇವಸ್ಥಾನ ಅದು?
ದಿನ ಬೆಳಗ್ಗೆ ಎದ್ದಿದ್ದೇನೆ ನಮ್ಮ ಹೊರನಾಡು ದೇವಸ್ಥಾನದಲ್ಲಿ ತುಂಬ ಜನ ಹೇಳಿದ್ರು ನನಗೆ, ಸಿಗ್ದವ್ರು ಅವತ್ತೆಲ್ಲ ಅದನ್ನೇ ಹೇಳಿದ್ರು, 3-4 ಜನ ಕ್ಲೈಂಟ್ಸ್ ಅದನ್ನೇ ಹೇಳಿದ್ರು. ಸೊ ತುಂಬ ಜನ ಮಕ್ಕಳು ರೆಗ್ಯುಲರಾಗಿ ಬಿಸ್ಕೆಟ್ಸ್ಗಳನ್ನ ತಿಂದು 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 ಹ್ಯೂಮಿಡಿಟಿ ತೋರಿಸಿದ್ನಲ್ಲ, ಅರ್ತ್ ಎಲಿಮೆಂಟ್ ಇಂಬ್ಯಾಲೆನ್ಸ್ ಅಂದರೆ spleen and stomach imbalance. Body ಹೊಟ್ಟೆ ಮಂದ ಆಗಿಬಿಟ್ರೆ it affects their brain, thought pattern ಮಂದ ಆಗುತ್ತೆ. ಸ್ಟಡೀಸ್ನಲ್ಲಿ ಅವ್ರಿಗೆ ಕಾನ್ಸಂಟ್ರೇಷನ್ ಇರೋದಿಲ್ಲ, ಮೈಂಡ್ ಕೂಡ ಹೆವಿ ಹೆವಿ ಅನಿಸುತ್ತೆ, ತಲೆ ಭಾರ ಆಗುತ್ತೆ. ಹೊಟ್ಟೆ ಭಾರ ಇದ್ದರೆ ಆಬ್ವಿಯಸ್ಲಿ ಮೈಂಡೂ ಭಾರ ಆಗುತ್ತೆ.
ಹಾಗಾಗಿ ನಮ್ಮ ದೇಶದಲ್ಲಿ ಇರುವಂತಹ ಕ್ವಾಲಿಟಿ ಆದಷ್ಟು ವಿರಳ. ಅದ್ರ ಬದಲು ಮುಂಚೆ ಎಲ್ಲ ಮಾಡ್ತಿದ್ರಲ್ಲ ಉಂಡೆಗಳು, ರಾಗಿ ಉಂಡೆ, ಬೇಸನ್ ಲಡ್ಡು, ಈ ಥರ ಮನೆಯಲ್ಲಿ ಮಾಡಿ ಗೋಂದೆಲ್ಲ ಹಾಕಿ ತುಪ್ಪ ಹಾಕಿ ಮಾಡಿರುವಂಥ ಸ್ವೀಟ್ಸ್ನ ನಾವು ತಿನ್ನಬಹುದು. ಬೆಲ್ಲ ಹಾಕಿ ಮಾಡಿರುವಂಥದ್ದು ಈಸಿಯಾಗಿ ಅದೊಂಥರ ಡೈಜೆಷನ್ ಸಿಸ್ಟಮ್ ಹೇಗೆ ಅಂದರೆ, ಕಬ್ಬಿನ ಹಾಲು ತೊಗೊಂಡ್ರೆ ಲಿವರ್ಗೆ ಒಳ್ಳೆಯದು, ಅದನ್ನು ಬೆಲ್ಲ ಮಾಡಿ ತೊಗೊಂಡ್ರೆ ಅಯನ್, ಅದನ್ನು ಇನ್ನೂ ಫರ್ದರ್ ಪ್ರಾಸೆಸ್ ಮಾಡಿದ್ರೆ ಡೈಜೆಷನ್ಗೆ ಅಷ್ಟೇ ಹಾರ್ಡ್ ಆಗ್ತಾ ಹೋಗುತ್ತೆ. ಸೊ
ರಾಗಿ ಸಿಗುತ್ತಾ ನಮ್ಮ ಆ್ಯಪಲ್ಲಿ?
<laughs> ನಮ್ಮ ಆ್ಯಪ್ನಲ್ಲಿ Ayushyamandalam ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮಗೆ ನಾಟಿ ಅಕ್ಕಿಗಳು ಸಿಗತ್ತೆ. ಅದೇ ಅಕ್ಕಿನಲ್ಲೇ ಮಕ್ಕಳಿಗೆ ದೋಸೆ ಇಡ್ಲಿಗಳನ್ನ ಮಾಡಿಕೊಡಿ. ಆ ಅಕ್ಕಿನ ಮಕ್ಕಳು ಒಂದ್ಸಲ ಟೇಸ್ಟ್ ಮಾಡಿದ್ರು ಅಂದರೆ ಮತ್ತೆ ಹೊರಗಡೆ ಅವರು ಊಟ ಮಾಡೋದನ್ನು ಕಡಿಮೆ ಮಾಡ್ತಾರೆ. ಯಾಕಂದರೆ ಹೊರಗಡೆ ಊಟಗಳು ಟೇಸ್ಟ್ಲೆಸ್ ಆಗಿ ಇರಬಹುದು. <laughs> ಟೇಸ್ಟ್ ಏನಂತಾರೆ ಅದನ್ನು, ಟೇಸ್ಟ್ ಮೇಕರು, ಅದು ಅಜಿನೋಮೋಟೊ.
Taste powder, Ajinomoto.
ಅಜಿನಮೋಟೋಗಳನ್ನ ಹಾಕಿ ಹಾಕಿ ಅದನ್ನು ಟೇಸ್ಟಿ ಊಟ ಮಾಡ್ತಾರೆ. ಮನೆಯಲ್ಲಿ ಇವಾಗೆಲ್ಲ ರುಚಿ ಬರ್ತಾ ಇಲ್ಲ, ಅನ್ನ ಸಾಂಬಾರೆಲ್ಲ ಎಲ್ಲರದು ರುಚಿ ಹೊರಟೋಗಿದೆ. ಹಾಗಾಗಿ ಮನೆಯಲ್ಲಿ ನಾಟಿ ಅಕ್ಕಿಗಳನ್ನ ನೀವು ಬಳಸಿದಷ್ಟು ಆಹಾರಗಳು ಬಹಳ ರುಚಿಯಾಗಿರುತ್ತೆ. ಅಂಥ ಆಹಾರಗಳನ್ನ ಮಕ್ಕಳಿಗೆ ಅದರಲ್ಲೇ ಉಂಡೆಗಳು ಮಾಡಿಕೊಡೋದು, ಲಡ್ಡುಗಳು ಮಾಡಿಕೊಡೋದು ಮಾಡಿಕೊಟ್ರೆ ಅವರು ಹೆಲ್ತ್ನು ನೀವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ ಅವ್ರ ಹೆಲ್ತ್ ಪರ. ಎಲ್ಲ ತಾಯಂದಿರಲ್ಲೂ ವಿನಂತಿ, ಆದಷ್ಟು ಚಾಕ್ಲೇಟ್ಸ್ ಮತ್ತು ಬಿಸ್ಕೆಟ್ಸ್ನ ಮಕ್ಳಿಗೆ ಕೊಡೋದನ್ನು ಕಡಿಮೆ ಮಾಡಿ. Ayushyamandalam ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ನಲ್ಲಿ Ayushyamandalam ಗ್ರೂಪಿಗೆ ಜಾಯ್ನ್ ಆಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಸಿಗತ್ತೆ. ಅದರಲ್ಲೇ ಈ ಕೋರ್ಸ್ಗಳನ್ನ ಈಗ ಜನವರಿ 9ರಿಂದ ಧಾನ್ಯಗಳ ಥೆರಪಿ ಕ್ಲಾಸ್ ಶುರುವಾಗ್ತಿದೆ. ಝೂಮ್ ಮುಖಾಂತರ ಆನ್ಲೈನಲ್ಲಿ ಲೈವ್ ಕ್ಲಾಸ್ ಇರುತ್ತೆ. ಹಾಗಾಗಿ ಇನ್ನೂ ಯಾರು ಜಾಯ್ನ್ ಆಗಿಲ್ವೋ ಈಗಲೇ ಟೆಲಿಗ್ರಾಮ್ ಆ್ಯಪಲ್ಲಿ Ayushyamandalam ಗ್ರೂಪಿಗೆ ಜಾಯ್ನ್ ಆಗಿ ಅಲ್ಲಿ ನೀವು ಈ ಕೋರ್ಸ್ ಬಗ್ಗೆ ಎಲ್ಲ ಮಾಹಿತಿಗಳನ್ನ ಪಡ್ಕೊಳ್ಬಹುದು. ಪೇಮೆಂಟ್ ಎಲ್ಲ ಹೇಗೆ ಮಾಡೋದು, ಗ್ರೂಪಿಗೆ ಹೇಗೆ ಜಾಯ್ನ್ ಆಗೋದು ಅನ್ನೋ ಮಾಹಿತಿ ಎಲ್ಲ ಅಲ್ಲೇ ಸಿಗುತ್ತೆ ನಿಮಗೆ. Thank you.